ಸರ್, ನನಗಾಗಲೇ ಸುಮಾರು ಹತ್ತಾರು ವರ್ಷದಿಂದ ತಲೆನೋವಿದೆ. ಡಾಕ್ಟ್ರು ಮೈಗ್ರೇನ್ ಅಂತ ಹೇಳಿದ್ದಾರೆ. ಔಷಧಿ ಮಾತ್ರೆ ತಗೋತಾ ಇದ್ದರೂ ಕೂಡ ಕಡಿಮೆ ಆಗ್ತಾಯಿಲ್ಲ. ಮೊದಲು ವಾರಕ್ಕೆ ಹದಿನೈದು ದಿನಕ್ಕೆ ಬರ್ತಾಯಿತ್ತು, ಇವಾಗ ಪ್ರತಿದಿನ ಬರುತ್ತೆ. ತಲೆನೋವು ಬಂದಾಗ ನಾನು ಬಿಸಿಲು ನೋಡೋಕ್ಕಾಗಲ್ಲ, ಬೆಳಕು ನೋಡೋಕ್ಕಾಗಲ್ಲ, ಶಬ್ದ ಕೇಳೋಕ್ಕಾಗಲ್ಲ, ಕೆಲವು ಸಲ ವಾಂತಿ ಬಂದಂಗೆ ಆಗುತ್ತೆ, ಟ್ರಾವೆಲಿಂಗ್ ಮಾಡೋಕ್ಕಾಗಲ್ಲ ಇತ್ಯಾದಿ ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದಂತಹ ನೂರಾರು ಜನ ಗೋಘೃತಾಮೃತದಿಂದ ಪ್ರಯೋಜನವನ್ನು ಕಂಡುಕೊಂಡಿದ್ದಾರೆ.
ತಲೆನೋವು ತುಂಬ ಬರ್ತಾಯಿತ್ತು ನನಗೆ, ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಟೆನ್ಷನ್ ಆದಾಗ ಕಣ್ಣು ಎಲ್ಲ ಉರಿ ಬರ್ತಾಯಿತ್ತು. ಅವೆರಡೂ ರೀತಿಯೂ ಒಳ್ಳೆ ಅನುಕೂಲ ಆಗ್ತಾಯಿದೆ. ಬಂದು ಆವಾಗವಾಗ ನಾನು ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದನ್ನು ಸ್ವೀಕರಿಸಿ, ಚೆನ್ನಾಗಾಗತ್ತೆ ನಿಮಗೂ.
ನೀವು ಇಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಒಂದು ಗೋಘೃತಾಮೃತವನ್ನು ಹಾಕಿಸ್ಕೊಳ್ಳಿ, ಹತ್ತಾರು ಆರೋಗ್ಯದ ಪ್ರಯೋಜನಗಳನ್ನು ಕಂಡುಕೊಳ್ಳಿ.
ಪಂಚಗವ್ಯ ಬ್ರಾಹ್ಮಿ ಗೋ ಘನಾಮೃತವನ್ನ ತಮ್ಮೆಲ್ಲರಿಗೂ ಕೂಡ ವಿತರಿಸಲಿಕ್ಕೆ ಬಂದಿರತಕ್ಕಂಥವ್ರಿಗೂ ಕೂಡ ಶನೇಶ್ವರ ಸ್ವಾಮಿ ಹಾಗೂ ತಾಯಿಯ ಸಂಪೂರ್ಣವಾದಂತಹ ಆಶೀರ್ವಾದವಾಗಲಿ ಅಂತಕ್ಕಂತಹ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದು ಔಷಧಿ ಅಲ್ಲ, ಅದು ಆಹಾರ ಅಂತ. ನೀವು ಅದನ್ನು ತಗೊಂಡಿದ್ದೇ ಆದ್ರೆ ಆಹಾರದಲ್ಲಿ ಏನು ಕಲುಷಿತವಾಗಿರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದೇವೋ ಅಂತಹ ಆಹಾರವನ್ನ ಶುದ್ಧಗೊಳಿಸಿ ನಮ್ಮ ದೇಹಕ್ಕೆ ಒಳ್ಳೆ ಚೈತನ್ಯವನ್ನ ಕೊಡ್ತಕ್ಕಂಥದ್ದು ಈ ಘನಾಮೃತ ಅಂತಕ್ಕಂಥದ್ದು. ಇದನ್ನ ತಾವೆಲ್ಲರೂ ಕೂಡ ಸದುಪಯೋಗವನ್ನ ಪಡಿಸಿಕೊಳ್ಳಿ. ಇದರಿಂದ ಎಷ್ಟೋ ವರ್ಷದ ಕಾಯಿಲೆಗಳು ಗುಣವಾಗ್ತಕ್ಕಂಥದ್ದು. ಅದು.